ಶೋಭಿತ್, ಎಲ್ಲಿಗೆ ಬಂದಿರೋದು ನಾವೀಗ?
ಇವಾಗ ಗಂಟೆ ಎರಡು ಮುಕ್ಕಾಲು.
ಹಾ
ಆ, ಇಡ್ಲಿ ಒಂದು ಇಡ್ಲಿ ಸಿಗೋ ಸ್ಪಾಟ್ ಇದೆ ಅಂತ ಭವಿತ್ ಮತ್ತೆ ಅಜಯ್ ಹೇಳಿದ್ದಾರೆ.
ಹಾ ಹಾ ಹಾ
ಇವಾಗ malpe ಬಂದರಿಗೆ ಬಂದಿದೀವಿ.
ಓಕೆ, malpe ಬಂದರ್ ಹತ್ರ ಇದೀವಿ ನಾವೀಗ. ಇಲ್ಲಿ ಏನೋ ಒಂದು ಸಖತ್ತಾಗಿ ಒಂದು ಇಡ್ಲಿ, ಒಂದು ಒಳ್ಳೆ ಗ್ರೇವಿ ಸಿಗುತ್ತೆ ಅಂತ ಹೇಳಿ ಕರ್ಕೊ ಬಂದಿದ್ದಾರೆ ಈಗ.
ಉಂಟು ಒಂದಂತ
ನಾವೊಂದು ಒಳ್ಳೆ food ಸಿಗುತ್ತೆ ಅಂತ ಬಂದಿದ್ದೀವಿ. ಇಡ್ಲಿ ಸಾಂಬಾರ್ ಮತ್ತೆ ಇಡ್ಲಿ ಉಂಡೆ ಅಂತ ಸಿಗುತ್ತೆ ಅಂತ.
ಇಡ್ಲಿ ಮತ್ತೆ ಗ್ರೇವಿ ಅಂತ ಆರ್ ಸಲ ಹೇಳಿದ್ದಾರೆ. ಇದು ಏಳನೇ ಸಲ.
ಹೇಳಿದ್ದಾರೆ.
ಓಕೆ,
ಆ ನೀವು ಟ್ರೈ ಮಾಡ್ಲೇಬೇಕು, ನೀವು ಟ್ರೈ ಮಾಡ್ಲೇಬೇಕು, ನೀವು ಟ್ರೈ ಮಾಡ್ಲೇಬೇಕು ಅಂತ
ಹೌದು, ಯಾಕಂದ್ರೆ ಯಾಕಂದ್ರೆ ವಿಡಿಯೋದಲ್ಲಿ ನಾನು ಹೇಳಿದ ಖಾಲಿ ಎರಡೇ ಸತಿ, ಜಾಸ್ತಿ ಏನಿಲ್ಲ.
ವಿಡಿಯೋದಲ್ಲಿ ಎರಡು ಸತಿ ಹೇಳಿದ್ದಾರೆ. ಹಾಗಾದ್ರೆ ನಮ್ಮ ಹತ್ರ ಎಷ್ಟು ಸತಿ ಹೇಳಿರ್ಬೋದು? ಆ, ಬನ್ನಿ ನೋಡೋಣ. ಸ್ಪಾಟ್ ಚೆನ್ನಾಗಿದೆ.
ಹಾ, ಎಲ್ಲ boat ನಿಂತಿದೆ ನೋಡಿ.
ಓಪನ್ ಆಪುಂಡು ಆಲ್ಮೋಸ್ಟ್. ನಮ್ಮ ಇತ್ತೆ ಮರಿಯಾಲ ಅಂದ್ ಲೇಟ್ ಮಂದೆರ್ ಗುಂಡ ಇಜ್ಜಿಡ ಒಂಜಿ ಗಂಟೆ ಹಿಡ್ದು ಸ್ಟಾರ್ಟ್.
ಪಗಡದ ಜಪ್ಪುನ
ಪಗೆಲ್ಡೆ ಆಗಲಿಜ್ಜಿ, night ಮಾತ್ರ.
ಹಾ,
ಇಂಬಿ
ಅಂಡ
ಮನ್ಪಲ್ಯ.
ಮೀನ್ ನಂಬರ ಅಲ್ಲಿ
ಓಕೆ
ಅಂಡ ಇರೆಗ್ night food ತಿಕ್ಕುನ ಪ್ಲೇಸ್ ಪಂಡ ಉಂದು ಮಾತ್ರ, ಬೇತೆ ಓಲ್ಲ ತಿಕ್ಕುಜಿ.
ನೋಡಿ, ಇದು ಈಗ ಓಪನ್ ಮಾಡ್ತಿದ್ದಾರೆ ಇವರು.
ಅಂಜಿ ಎತ್ತ ಕಾಂಡ ಬೇಗ ಲಕ್ಕಿ ನಿಜ
ನಾವು ಬೇಗ ಬಂದಿದೀವಿ, ತುಂಬಾ ಬೇಗ ಆಗಿದೆ
ಸಾ
ಪುಲಿ ಮೂಜಿ ಗಂಟೆ ಆತಂದು
ನಾವು ಬರೋದು.
ಮೂಜಿ ಗಂಟೆ ಎಕಡೆ ಇಂದ
ಆರು ಗಂಟೆ food ಇರೆಗ್ ಓಲ್ ತಿಕ್ಕುಂಡು ಪನ್ಲೆ
ಪಾಪ ಇವ್ರು ಈಗ ಓಪನ್ ಮಾಡ್ಕೊಳ್ತಾ ಇದ್ದಾರೆ.
ಒಂಜಿ
ಕುಡ್ಲ.
ಇವಾಗ ರೆಡಿ
ಗಂಟೆಗೆ ಅಲ್ಪ ರೂಮ್ ಇತ್ತ
ಹಾ,
ಆಗ್ಬೇಕಷ್ಟೇ, ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ
ಸೋಕುಡು ಒಂಜಿ ಆಜಿ ಗಂಟೆ ನಿದ್ರೆ ಆತು.
ಆಜಿ ಗಂಟೆ ಲಕ್ಕದು ಪಕ್ಕ ದಾದಾಂಡ ವಿಡಿಯೋ ಮಲ್ಪುನ ಅಂಚ.
ರೆಡಿ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ಇವರು ಎರಡ್ ಗಂಟೆಗೆ ಬಂದು ಓಪನ್ ಮಾಡ್ತಾರಂತೆ. ಎವ್ರಿ ಡೇ ಎರಡ್ ಗಂಟೆಗೆ ಬಂದು ಓಪನ್ ಮಾಡಿ ಹತ್ತು ಗಂಟೆ ತನಕ ಇರ್ತಾರೆ ಬೆಳಿಗ್ಗೆ.
ಓ
ಅದ್ರ ಮೇಲೆ ಕ್ಲೋಸ್ ಮಾಡ್ತಾರೆ ಇವರು.
ಓಕೆ,
ಸೊ ಬೆಳಿಗ್ಗೆ ಯಾವಾಗ್ಲೂ ಎರಡು ಗಂಟೆ. ಈಗ ಅನ್ ಸೀಸನ್ ಅಲ್ಲಿ ಅವರು ಐದ್ ಐದು ತಾರೀಕ್ ತನಕ ಇರ್ಲಿಲ್ಲ ಅವರು, ಐದ್ ತಾರೀಕ್ ಮೇಲೆ ಓಪನ್ ಮಾಡಿರೋದು. ಇವಾಗ ಇವತ್ತು ಸ್ವಲ್ಪ ಲೇಟ್ ಆಗಿದೆ ಅವ್ರು ಬರೋತ್ತಿಗೆ.
ಅದೇ ಬಿಸಿ ಬಿಸಿ ದೋಸೆ ಆಗ್ತಾ ಇದೆ.
ಹಾ ಹಾ ನೋಡಿ, ಬಿಸಿ ಬಿಸಿ ದೋಸೆ ಹಾಕಿದ್ದಾರೆ. ಈಗ ನಾವು ಟೇಸ್ಟ್ ಮಾಡ್ಬೇಕೀಗ.
ಟೇಸ್ಟ್ ಉಂಟಂತೆ, ಅಲ್ಟಿಮೇಟ್.
ಕಾಲ್
ಅಲ್ಲಿ ಮಾಡಿ ಹೆಂಗ್ ಕಾರಣ ಗೊತ್ತಾ?
ಹೊರ ತೂಲ ಹೇಳದು.
ಸೋಮೇಶ್ವರ ಹೆಬ್ರಿಯ
ಹೌದು, ಇದೆ ಇದೆ ಇದೆ. ಹ್ಮ್ ಹ್ಮ್ ಹ್ಮ್
ನಾನು
ಎಸ್, ಒಂದು
ಆ ಬಿಸಿ ಬಿಸಿ ದೋಸೆ,
ನೋಡಿ ಶೋಭಿ.
ಆಗಿದೆ.
ಎಸ್,
ಆಮೇಲೆ ಚಿಕನ್ ಗ್ರೇವಿ ಟೇಸ್ಟ್ ಮಾಡೋಣ.
ಹಾ,
ಹ್ಮ್ ಆ
ಹೇಗಿದೆ ಟೇಸ್ಟ್ ಹೇಗಿದೆ?
ಹ್ಮ್ ಆ ದಪ್ಪ ಇದ್ರೂ ದೋಸೆ ಇದ್ದ ದಪ್ಪ ಇದ್ರೂ ತುಂಬಾ ಸ್ಮೂತ್ ಆಗಿದೆ ತಿನ್ನೋದಿಕ್ಕೆ.
ಹಾ ಹಾ ಹ್ಮ್ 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 ತುಂಬಾ ಬಿಸಿ ಬಿಸಿ ಇದೆ ಅಲ್ಲ, ಇವಾಗ ಮಾಡಿರೋದವರು ಫುಲ್ ರೆಡಿ ಈಗ ನೋಡಿ.
ಆಮೇಲೆ ಈ ಗ್ರೇವಿ ಬಿಸಿ ಬಿಸಿ ಚಿಕನ್ ಗ್ರೇವಿ, ಎರಡು ಎರಡು ಬಿಸಿ ಬಿಸಿ ಇದೆ.
ಹಾ,
ಬಟ್ ಈ ಚಿಕನ್ ಗ್ರೇವಿ ಟೇಸ್ಟ್ ಅಂತೂ ಹ್ಮ್
ಚೆನ್ನಾಗಿದ್ಯಾ? ಓಕೆ, ಈಗ ನಾನೊಂದು ಟೇಸ್ಟ್ ಮಾಡ್ಬೇಕು. ಇವರು ತಿಂತಿರೋದ್ ನೋಡಿದ್ರೆ ನನಗೂ ಆಸೆ ಆಗ್ತಿದೆ, ನಾನೊಂದು ಟೇಸ್ಟ್ ಮಾಡ್ತೀನಿ. ಓಕೆ,
ಹ್ಮ್
ಆಸೆ ಆಗ್ತಿದೆ ಅಲ್ಲ ಅವನಿಗೆ, ಆಲ್ರೆಡಿ ಆಸೆ ಫುಲ್ ಮುಕ್ಕಿ ಬರ್ತಾ ಉಂಟು.
ಓಕೆ, ಬಾಯ್.
ದೋಸೆ ಬರು ತಿಂತದ.
ಇದೆ ಶೋಕು ನಿಕ್ಕ ಮಾರ ಎಂಕ ಶೋಕ್ ಹತ್ತವು.
ಮಾರುತಿ ಬಾಯ್, ಮಾರುತಿ ಬಾಯ್,
ಅತ್ಯ ಕಾವಲಿ ವೆಚ್ಚ ಒಂದು ಎಂಚ ದೋಸೆ ಬರ್ತೀನಿ. ಏ ಅವಂಜ
ಆಯ್ತು ಎಲ್ಲ.
ಅರೆ ಬೈ ಏತ ರೈಟ್ ಮೇಲೆ ಎಲ್ಲೋ.
ಬೈ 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 bye.
ಬಾಯ್ ಬಾಯ್ ಬಾಯ್.
ದೋಸೆ ಎಲ್ಲ ತಿನ್ನಕ್ ಬಂದಿದ್ವಿ ನಾವು. ಆ ದೋಸೆ ಎಲ್ಲ ಆಯ್ತು, ಒಳ್ಳೆ ತುಂಬಾ ಚೆನ್ನಾಗಿತ್ತು ದೋಸೆ, ಗ್ರೇವಿ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು.
Maruti bye,
ಸೊ ಈಗ ಹೊರಟಿದೀವಿ, ಮೂರ್ ಗಂಟೆ ಆಗಿದೆ, ಮೂರು ಎಷ್ಟಾಯ್ತು, ಮೂರುವರೆ ಆಗಿದೆ. ಈಗ ಮತ್ತೆ ರೂಮಿಗೆ ಹೋಗ್ತಾ ಇದೀವಿ, manipal ಹೋಗ್ತಾ ಇದೀವಿ. ಮತ್ ಬೆಳಿಗ್ಗೆ ಎದ್ದೊಳ್ಬೇಕು. ಎಷ್ಟು ಎಷ್ಟು ಗಂಟೆಗೆ ಎದ್ದೊಳೋದು ಶೋಭಿ?
ಅದೇ malpe ಮೀನ್ ಇದಕ್ಕೆ ಹೋಗ್ಬೇಕು ಬಂದರಿಗೆ.
ಲೈಟ್ ಸಿಕ್ಕೊಂಡಿದ್ದು ಬೇರೆ ಸಿಕ್ಕೊಂಡು
ಹೌದೌದು, ಅದು ಎಷ್ಟು ಗಂಟೆ ಅಂತ ಗೊತ್ತಿಲ್ಲ, ನೋಡೋಣ. ಇವಾಗ ಹೋಗಿ ಮಲಗಿದ್ರೆ ಎಷ್ಟು ಗಂಟೆಗೆ ಎದ್ದೊಳೋದು ಅಂತ ನೋಡ್ಬೇಕಿನ್ನು, ಪ್ಲಾನ್ ಮಾಡ್ಬೇಕು.
Maruti bye, lighter.
Okay, ನಾಳೆ ಬೆಳಿಗ್ಗೆ ಸಿಗೋಣ. Bye bye, good night.
ಬಂದ ನೋಡಿಲ್ಲಿ ಸೆಡೆ ಸೆಡೆ.
Here it comes!
manipal ನ ಬಿಟ್ಟು ಹೋಗ್ತಾ ಇದ್ದೇವೆ. ಬೆಳಿಗ್ಗೆ malpe ಗೆ ಹೋಗ್ಬೇಕು, ಅಲ್ಲಿ ವಿಡಿಯೋ ಮಾಡ್ಬೇಕಂತೆಲ್ಲ ಮಾತಾಡ್ಕೊಂಡು ಮಲಗಿದ್ದು. ಎದ್ದೇಳೊತ್ತಿಗೆ ಒಂಬತ್ತು ಗಂಟೆ ಆಗಿದೆ, ಅದೆಲ್ಲ ಮಿಸ್ ಆಗಿದೆ. ಬಟ್ ಹೋಗ್ತೀವಿ, malpe ಗೆ ಹೋಗ್ತೀವಿ. ಅಂದ್ರೆ ಈಗ ಹೋಗೋತ್ತಿಗೆ malpe ಗೆ ವಿಸಿಟ್ ಮಾಡಿ ಅಲ್ಲಿಂದಾನೇ ಮತ್ತೆ ಹೋಗೋದು, mangluru ಇಗೆ ಹೋಗೋದು. ಸೊ ನೋಡೋಣ, ಅಲ್ಲಿ ಈಗ ಗೊತ್ತಿಲ್ಲ, ಬೆಳ ಬೆಳಿಗ್ಗೆ ಹೋದ್ರೆ ತುಂಬಾ ಮೀನು ಇರುತ್ತೆ, ದೊಡ್ಡ ದೊಡ್ಡ ಮೀನೆಲ್ಲ ಇರುತ್ತೆ. ಇವಾಗ ಒಂದ್ಸತಿ ನೋಡೋಣ, ಚೆಕ್ ಮಾಡೋಣ ಏನೆಲ್ಲ ಇದೆ ಅಂತ ಹೇಳಿ malpe ಲಿ. ಓಕೆ
ಚೀನ್ ಟಪಾಕ್ ಡಮ್ ಡಮ್.
ನೋಡಿ, ನಿನ್ನೆ ರಾತ್ರಿ ನಾವು ಸವಾರಿ ಹೋಗಿರೋದು ಇದೇ ಗಾಡಿಯಲ್ಲಿ. ಹೋಗ್ತಾ ಇದ್ದೇವೆ ನಾವೀಗ udupi ಗೆ. malpe ಗೆ ಹೋಗೋ ಪ್ಲಾನ್ ಇದೆ. malpe ಗೆ ನಾವು ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆಗೆಲ್ಲ ಹೋಗ್ಬೇಕಿತ್ತು, ಅದು ಪ್ಲಾನ್ ಮಾಡಿದ್ವಿ ನಾವು, ಬಟ್ ಆಗ್ಲಿಲ್ಲ.
ಅಲ್ಲ, ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದೆ ಮೂರುವರೆ ಆಗಿದೆ.
malpe ಯಿಂದ ಬಂದದ್ದೇ ನಾವು ಮೂರುವರೆಗೆ night. ಆ ಗೊತ್ತಿರ್ಬೋದು, night ನಾವು ದೋಸೆ ಇಡ್ಲಿ ತಿನ್ಲಿಕ್ಕೆ ಹೋಗ ಹೋದದ್ದು ಅಲ್ಲ, ಇಡ್ಲಿ ಗ್ರೇವಿ.
ಇಡ್ಲಿ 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 ಅಂತ ದೀಪು,
ನಮ್ದೊಂದು ದೊಡ್ಡ ತಲೆ ಇದೆ ನಮ್ ಗ್ರೂಪ್ ಅಲ್ಲಿ,
ಬಟ್ ಸಖತ್ತಾಗಿದೆ.
ತಿಂಕ ಬಂದಿದ್ದು ದೋಸೆ.
ಸಖತ್ತಾಗಿತ್ತು. ಆ ಇಡ್ಲಿ ಸಿಗ್ಲಿಲ್ಲ, ದೋಸೆ ಸಿಕ್ತು. ಪಾಪ ದೋಸೆ ಮಾಡುವವರಿಗೆ ಸ್ವಲ್ಪ ನಮ್ಮ ದೊಡ್ಡ ತಲೆಯಿಂದ ಸ್ವಲ್ಪ ಕಿರಿಕಿರಿ ಆಯ್ತು. ಅದು ದೋಸೆ ಕಾವಲಿ ಇದೆಯಲ್ಲ, ಬಿಸಿ ಆಗ್ಲಿಕ್ಕೆ ಇಟ್ಟಿದ್ರು, ಇವ್ರು ಹೋಗಿ ಅವ್ರ ತಲೆ ತಿಂತ ಇದ್ರು.
ಕೈಯಲ್ಲಿ
ದೋಸೆ ಹಾಕಿ ದೋಸೆ ಹಾಕಿ.
ದೋಸೆ ದೋಸೆ
ಹೆಂಗ್ ತಿಂತಾ ಇದ್ದ ತಲೆ
ಅದ್ ನಾವ್ ಮಾತ್ರ ವಿಡಿಯೋ ಇದೆ ಹೆಂಗ್ ತಿಂತಿದ್ರು ಅಂತ ಹೇಳಿ ವಿಡಿಯೋ ಇದೆ.
ಅವ್ರು ಅವ್ರು ಹೇಳ್ತಿದ್ದಾರೆ, ಅಣ್ಣ ಕಾವಲಿ ಬಿಸಿ ಆಗ್ಲಿ ಆಮೇಲೆ ದೋಸೆ ಇದು ಕೊಡ್ತೀನಿ ಅಂತ.
ಹಾ, ದೋಸೆ ಹಾಕ್ತೀನಿ. ಈ party ಬಿಡ್ತಾನೆ ಇಲ್ಲ.
ಇವರು ಇವರು ಇವ್ರು ಒಂದೇ ಡೈಲಾಗ್ ಹೇಳ್ತಿದ್ದಾರೆ, ನಿಮ್ ತರ ಗ್ರೇವಿ ಎಲ್ಲೂ ಸಿಗಲ್ಲ.
ತರ್ಲಿಕ್ಕಿದ್ರೆ
ಅದು ಇಲ್ದಿದ್ರು ಕರೆಕ್ಟ್ ಗ್ರೇವಿ ಅವ್ರು ಮಾಡೋ
ಅವ್ರ ಅವ್ರ
ನಾವು ಒಟ್ಟಿಗೆ ಬರ್ತಾ ಇದ್ದೀವಿ, ತರ್ಲಿಕ್ಕಿದ್ರೆ ಹೇಳಿ ಬೇಗ.
ಗ್ರೇವಿ ಬೇರೆ ಕಡೆ ಹೆಂಗ್ ಸಿಗುತ್ತೆ?
ಇವಾಗ ಹೊರಟಿದ್ವಿ ನಾವು. mangluru ಇಗೆ ಹೋಗೋದಕ್ಕೆ ಎಷ್ಟೊತ್ತು ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಈಗ malpe ಗೆ ಹೋಗಿ ಒಂದು ಟೀ ಕುಡ್ದು ನಿನ್ನೆ ಮೀನೊಂದು ಅಲ್ಲಿ ನೋಡ್ಬೇಕು ನಾವು, malpe ಮಾರ್ಕೆಟ್ ನೋಡ್ಬೇಕು ನೋಡಿ.
ಮೀನು
ಅಲ್ಲಿಂದ ಮತ್ತೆ padukere ರೋಡ್ ಅಲ್ಲಿ ಹೊರಡ್ತೀವಿ. ನೀವು ನಿಮಗೆ ಗೊತ್ತಿರ್ಬೋದು ಈ ನಮ್ದು ಆ, maravante ಯಾವ ತರ ಒಂದು ಲೊಕೇಶನ್ ಅಲ್ಲಿ ಫೇಮಸ್ ಆಗಿದೆ ಅಂದ್ರೆ, maravante ನೋಡಕ್ ಸಿಮಿಲರ್ ಟು padukere.
maravante ಯಾವ ತರ ಫೇಮಸ್ ಆಗಿದೆ, ಆ ತರ ಒಂದು ಪ್ಲೇಸ್ ಇದೆ ಅಂತ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು.
ಆ, padukere ಅಲ್ಪ ಹೋಗಿಲ್ವಾ?
ಇಲ್ಲ,
ನಾನು ಹೋಗಿದ್ದೀನಿ, ತುಂಬಾ ಚೆನ್ನಾಗಿದೆ ಪ್ಲೇಸ್ ಅದು. ನಿಮಗೆ ತೋರಿಸ್ತೀವಿ ಬನ್ನಿ ಹೇಗಿದೆ ಅಂತೇಳಿ ತೋರಿಸ್ತೀವಿ.
ಹೌದಾ?
ಅದಕ್ಕೆ ಮತ್ತೆ ರಿಟರ್ನ್ ಟು malpe ಹೋಗೋಣ, ಸಿಗೋಣ ಅಲ್ಲಿ.
malpe ಮೂರುವರೆಗೆ ಬಂದವ್ರು ಇವಾಗ ಒಂಬತ್ತುವರೆಗೆ ಮತ್ತೆ malpe ಗೆ ಹೋಗ್ತಾ ಇದ್ದೀವಿ.
malpe ಗೆ ಹೋಗ್ತಾ ಇದ್ದೇವೆ. ಹೋಟೆಲ್ ಸಿಕ್ಕಿದ್ದೇ ಸಿಕ್ಕಿದ್ದು, ಒಳ್ಳೆ ದನ ದನ ನುಗ್ತಾ ಇದ್ದಾರೆ. ನಿನ್ನೆ ನಮಗೆ ಯಾರಿಗೂ ಇಡ್ಲಿ ಸಿಕ್ಕಿಲ್ಲ, ಸೊ ಇಡ್ಲಿ ತಿನ್ನುವವರು ಇದ್ದಾರೆ ದೀಪ್ ಅಂತ ಹೇಳಿ.
ದೀಪು ನಮ್ಗೆ ಯಾರ್ದು ಅಲ್ಲ, ಇವನೊಬ್ಬನಿಗೆ ಮಾತ್ರ ಇಡ್ಲಿ ಬೇಕಿತ್ತು.
ಇಡ್ಲಿ ಯಾವತ್ತ? ಇಡ್ಲಿ ಆತ?
ಇಡ್ಲಿ ಈ ಬ್ಯಾತವಲ್ಲ ತಿನ್ನೋಚಿ.
ಹಾ, ಇಡ್ಲಿ.
ಅವನೇ ಹಳದಿ ಕಲರ್ ಡ್ರೆಸ್ ಹಾಕಿದ್ದಾನಲ್ಲ ಅವನೇ.
ಓ ಬೀಚಿಗೆ ಕೊಂಚ ಪಲಾವ್ ಬರ್ಲೆ.
ಇದು ಮಲ್ಪೆಲಿ ಶಿವಸಾಗರ್ ಅಂತ ಹೇಳಿ ಹೋಟೆಲ್. ನಾವಿಲ್ಲಿ ಬಂದು ಇವ್ರ ಹತ್ರ ಜಾಸ್ತಿ ಏನಿಲ್ಲ, ಬೆಳಿಗ್ಗೆ ಇವತ್ತು ಸಂಡೇ ಅಲ್ಲ, ಸೊ ಹಾಗಾಗಿ ದೋಸೆ ಐಟಮ್ ಇದೆ ಮತ್ತೆ ಪಲಾವ್ ಇದೆ, ಪಲಾವ್ ಮತ್ತೆ ಸೀರಾ ಇದೆ ಅಂತ ಹೇಳಿದ್ರು ಅವರು. ಸೊ ನಾವೆಲ್ಲರೂ ಪಲಾವ್ ಆರ್ಡರ್ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಕ- ಬೆಳಿಗ್ಗೆ ಬೆಳಿಗ್ಗೆ ಒಂದು ರೈಸ್ ಐಟಮ್ ತಿಂದ್ರೆ ಒಂದು ಸ್ವಲ್ಪ ಆಕ್ಟಿವ್ ಆಗ್ತೀವಿ ಅಂತ ಹೇಳಿ ನಮ್ ಗ್ರೂಪ್ ಅಲ್ಲಿ ನಮ್ ಶೋಭಿ ಹೇಳಿದ್ದಾರೆ.
ಒಂದ್ ನಿಮಿಷ.
ಸೊ ಅದಕ್ಕೆ ಎಲ್ಲರೂ ಪಲಾವ್ ಆರ್ಡರ್ ಮಾಡಿದ್ದೇವೆ. ನೋಡೋಣ ಆಕ್ಟಿವ್ ಹೆಂಗ ಆಗ್ತೀವಿ ಅಂತ ನೋಡ್ಬೇಕು ಇವಾಗ. ಹಾ
ಆಕ್ಚುಲಿ ವಿಷಯ ಏನಂತ ಹೇಳಿದ್ರೆ, ನಮ್ ಗ್ರೂಪ್ ಅಲ್ಲಿ ಒಬ್ಬ ಕಾಡು ಮನುಷ್ಯ ಇದ್ದಾನೆ.
ಹ್ಮ್
ಅವನೀಗ ಒಂದು ಕೆಲಸದಲ್ಲಿ ಫುಲ್ ಬಿಸಿ ಇದ್ದಾನೆ. ಹಾಗಾಗಿ ನಮ್ಗೆ ಇಷ್ಟು ತಿನ್ನೋಕೆ ಇಷ್ಟು ಪುರ್ಸೊತ್ತಾಗಿ ಕರೆಕ್ಟ್ ಆಗಿ ತಿಂತಾ ಇದೀವಿ ನಾವು. ಇಲ್ಲಾಂದ್ರೆ ಬಡ್ಡಿ ಮಗ ಅವನೇ ಖಾಲಿ ಮಾಡ್ತಿದ್ದ ದಪ್ಪಕಾಯಿ ಆಗಿ.
ಯಾಕಣ ಓ
ಆಯ್ತಾ?
ಯಾರು ಕೇಳಿದಂತ ಅವ್ರಿಗೆ ಅರ್ಥ ಆಗಿದೆ.
ಹೇಗಿದೆ? ಚೆನ್ನಾಗಿದ್ಯಾ? ಓಕೆ, ವರ್ತ್.
ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೇಗಿತ್ತು ಪುಲಾವ್ ಮತ್ತು ವಡ?
ಚೆನ್ನಾಗಿದೆ,
ತಿನ್ನೋದ್ರಲ್ಲಿ ಚಿಕ್ಕ ನಂಗೆ ಗೊತ್ತೇ ಇರ್ಲಿಲ್ಲ.
ಚೆನ್ನಾಗಿದೆ.
ಟೇಸ್ಟ್ ಕರಾದೆ ಬೈ.
ಎಂಟಿಗೆ ಹನ್ನೊಂದು.
ಒಂಜಾವು ಬೊಕೊಂಜಿ ಪೆಪ್ಸಿ.
ನೋಡಿ, ಇದು ಮಲ್ಪೆಗೆ ಬಂದಿದ್ದೇವೆ ನಾವೀಗ. ನಿನ್ನೆ night ಇದೇ ಪ್ಲೇಸ್ ಬಂದಿರೋದು ನಾವು. <laughs> ಇವಾಗ ಮರ್ತೋಗಿದೆ, ಅಲ್ಲೇ ಎಲ್ಲ ಮುಂದೆ ಅಲ್ಲ.
ಹೌದು,
ನೋಡಿ, ಇದು malpe.
ಪಿಕ್ಸ್ ಅಂಡ್ ಚಿಲ್ ಅವರು ಮಾಡಿರೋದು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಅದು ಆಕ್ಚುಲಿ ಎಂಡೇಂಜರ್ಡ್ ಕ್ರೀಚರ್, ಅಂದ್ರೆ ಅವನತಿ ಅಂಚಿನಲ್ಲಿರುವಂತ ಒಂದು ಮೀನಿನ ಒಂದು ಸಂತತಿ ಸಂತತಿ.
ಓಕೆ ಓಕೆ ಹಾ ಹಾ ಸಂತತಿ.
ಸೊ ಅದನ್ನ ಅವೇರ್ನೆಸ್ಗೋಸ್ಕರ ಅವರು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ. ಅಂದ್ರೆ ಅದನ್ನ ಕ್ಯಾಚ್ ಮಾಡಬಾರ್ದು, ಸಾಯಿಸಬಾರ್ದು ಅಂತ. ವೇಲ್ ತಿಮಿಂಗಲ ಅದರದ್ದು ಒಂದು
ಹ್ಮ್
ವಾಂತಿ ಅಂತ ಹೇಳ್ತಾರೆ. ಆಕ್ಚುಲಿ ವಾಂತಿ ಅಲ್ಲ, ಅದರದ್ದು ಮಲ.
ಹ್ಮ್ ಹ್ಮ್
ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಈ ಪರ್ಫ್ಯೂಮ್ ಕಂಪನಿಯವರು, ಅದು ಆಕ್ಚುಲಿ ಗಮ್ ತರ ಇರುತ್ತೆ.
ಹ್ಮ್ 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 ಹಾ
ಇವಾಗ ಪರ್ಫ್ಯೂಮ್ ಮೈಗೆ ಹಾಕಿದ ತಕ್ಷಣ ಅಂಟಬೇಕು ಅಂತ ಆ ರೀಸನ್ಗೋಸ್ಕರ ಅದನ್ನ ಪರ್ಚೇಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬ್ಲಾಕ್ ಅಲ್ಲಿ ಸೇಲ್ ಮಾಡೋದೆಲ್ಲ ಇದೆ, ಮಾಡಬಾರ್ದು, ಅದು ಬ್ಯಾನ್ ಆಗಿದೆ.
ಓಕೆ. ಓಹೋ ಹೋ ಹ್ಮ್
ಸೊ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಅದಾದ್ಮೇಲೆ ಅದನ್ನ ಸಾಯಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಾಯಿಸಿ ಅದ್ರ ಹೊಟ್ಟೆಯನ್ನು ತೆಗೆದು ಅದಕ್ಕೋಸ್ಕರ ಆ ತಿಮಿಂಗಿಲನ ಸಾಯಿಸಬಾರ್ದು ಅಂತ.
ಓ ಅದನ್ನ ಇದ್ ಮಾಡಿದ್ದಾರೆ. ಹ್ಮ್
ಕಾಣೆ ಕಾಣೆ ಇವಾಗ ಇಲ್ಲಿ ಗೂಗಲ್ ಪೇ, ಫೋನ್ ಪೇ ಎಲ್ಲ ಯಾವ್ದು ವರ್ಕ್?
ಓ, ಕ್ಯಾಶ್ ತಂದಿಲ್ಲ ಯಾರು.
ಹೌದು,
ಓ
ಇಲ್ಲಿ ಡಿಜಿಟಲ್ ಇಂಡಿಯಾ ನಡೆಯಲ್ಲ.
ನಡೆಯಲ್ಲ, ಕ್ಯಾಶ್ ತಗೊಂಡ್ ಬರ್ಬೇಕು ನಾವೆಲ್ಲ. ಹೌದಾ? ಹಾ ಹಾ.
ಏನು
<laughs>
ಆಪ್ಷನ್
Video video.
ಕೈ ಕರೆಕ್ಟ್ ಇದೆ.
ಹೋಗೋಣ. ಹಾ.
ಕಮ್ಮಿ ಆತ. ನೂದು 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 ಕಾಲು ನೂದು ಬರೇ ಇಷ್ಟೇ ಬರ್ತೀನಿ.
ಜೀವ ಜೀವ ಉಂಟು ಮಾರೆ.
ಜೀವ ಉಂಟು ನೋಡಿ.
ಕೂಲ ಇದೆ.
ತಂಪು ತಂಪು. ಆ, ಬರ್ತೀರಾ?
ಹಾ ಅಂದ ಅಂದ
rate ಉಂಟು, ಕೊಂಚ rate ಉಂಟು ಆಜೊಂದು.
ಸರಿ, ಒಂಚೂರು ಕಮ್ಮಿ ಮನ್ಪಲೆ, ಒಂಜಿ ಐನೂರು ಮನ್ಪಗ.
ಮೊಬೈಲ್ ಬೋರ್ಡು
ಅದ ಎಂಗ್ಲು ಕುಡ್ಲಾಡ್ದು ಬೈದಿನಿ, ಒಂಜಿ ಐನೂರು ಮನ್ಪುಲೆ.
ಒಂಜಿ ಎಂಚ ಒಂದು ತೂಲೆ ತೂದು ಬರ್ಲಿ.
ಸರಿ, ಒಂಜಿ ಐನೂರು ಮನ್ಪುಗ.
ಆಜೊಂದು ಆವಲಿ ಇಂಜಿ ನೂರು
ಹಾ ಸರಿ ಶೋಭಿ, ಜೊತೆ ಲೇಟ್ ಅನ್ನ ನಮಕ್ಲ ಲೇಟ್.
ಅವು
ಹಾ ಆಪುಂಡು ಆಪುಂಡು. ಆರೆ ಮನ್ಪ್ಲೆ ಗೂಗಲ್ ಆರೆಗ್ ಮನ್ಪ್ಲೆ. ಹಾ ವಾ ವಾ ಕವರ್ ಬ್ಯಾಗ್. ಹಾ ಕಂಡ್ರೆ ಪೋಯ್ ಕಂಡ್ರೆ ಪೋಯ್. ಇದು ಮೀನ್ ತಗೊಂಡಿದ್ದೇವೆ ನಾವು ಕೊಂತಿಯನ್ನು. ಇಷ್ಟು ಮೀನಿಗೆ ಸಿಕ್ಸ್ ಹಂಡ್ರೆಡ್ ಹೇಳಿದ್ದಾರೆ. ಆ, ಇನ್ನೂರು ರೂಪಾಯಿಗೆ ಕೊಡಿ ಅಂತ ಕೇಳಿದ್ದೇವೆ, ಬಟ್ ಆಗ್ಲಿಲ್ಲ ಅಂತ ಅವರಿಗೆ ಸಿಕ್ಸ್ ಹಂಡ್ರೆಡ್ ಕೊಟ್ಟು ಹೇಳಿದ್ದಾರೆ. ಸಿಕ್ಸ್ ಹಂಡ್ರೆಡ್ ಕೊಟ್ಟು ತಗೊಳ್ತಿದ್ದೇವೆ ಇದನ್ನು. Six hundred six hundred box box Ajay box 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 box. Yes Shobhi, ಎಷ್ಟಿಗೆ ತಗೊಂಡಿದ್ದೀರಾ? ಶೋಭಿತಾ ಎಷ್ಟಿಗೆ ತಗೊಂಡಿದ್ದು?
ಅದು ಸಿಕ್ಸ್ ಹಂಡ್ರೆಡ್ ಅಂದ್ರೆ ಆಕ್ಷನ್ ಏನು ಅವರು ಮಾಡಿಲ್ಲ, ಡೈರೆಕ್ಟ್ ನಮಗೆ ಅಂತ. ಅಂದ್ರೆ ನಾವು ಅರ್ಜೆಂಟ್ ಮಂಗಳೂರಿಂದ ಬಂದಿರೋದು, ಲೇಟ್.
ಹಾ ಮತ್ತೆ ಇದು ಬಲೆ ಹಾಕಿ ಇದು ಎಳಿತಾರಲ್ಲ, ಅದು ಮೀನು, ಅದು ಫ್ರೆಶ್ ಮೀನು ಈಗ ಬಂದಿದ್ದಷ್ಟೇ ಮಲ್ಪೆಗೆ.
ಚೆನ್ನಾಗಿದೆ ಅದು. ಸಾರು ಮಾಡೋದಕ್ಕೆ ಬೆಸ್ಟ್ ಮೀನು ಅದು, ಕೊಂತಿ ಅಂತ ಹೇಳ್ತಾರೆ.
ಹೌದು. ಹಾ
ಅದಕ್ಕೆ ಅವರು ಡೈರೆಕ್ಟ್ ಕೊಟ್ಟರು, ನೋಡುವ ಅಂತ ನೋಡಿ.
ಓಕೆ, ಲಾಸ್ಟಿಗೆ ಸಿಕ್ತು. ನಾವು ಹೊರಟಿದ್ವಿ ಬೇಡ ಅಂತ ಹೇಳಿ, ಯಾಕಂದ್ರೆ ಲೇಟ್ ಆಗಿದೆ ನಮಗೆ ತುಂಬಾ.
ಇವರು ಇವ್ರನ್ನೊಂದು ಸಬ್ಸ್ಕ್ರೈಬ್ ಮಾಡಿಸಿ.
<laughs> ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಒಂದು ಸಬ್ಸ್ಕ್ರೈಬ್ ಆಗ್ಬೇಕು, ವೈಲ್ಡ್ ವಿಂಗ್ ಕ್ರೂ ಅಂತ ಹೇಳಿ, ವೈಲ್ಡ್ ವಿಂಗ್ ಕ್ರೂ ಅಂತ ಹೇಳಿ ಒಂದು subscribe ಮಾಡಿ. Yes, thank you.
ಮತ್ತೆ
ಹಾ ಐಸ್ ಹಾಕ್ತಾರೆ. ಹಲೋ, ಎಸ್ ಓಕೆ, ಐಸ್ ಭವಿತ ಭವಿತ ಐಸ್ ಅಂತ. ಹಾ thanks ಅಣ್ಣ. ಕೇಳಿ ಅಂತೆ ದೀಪಕ್ಕೆ thanks ಅಣ್ಣ. ಯಾವ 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 thanks.
ಚೆನ್ನಾಗಿ ಗೈಬೇಕು.
ಪೊಯ್ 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 ಸಂಕರಣ, ನಾವು ಹೊರಡ್ತೀವಿ, ಲೇಟ್ ಆಗುತ್ತೆ. ಏ ದೀಪು ಬರ್ತೀವಿ ಬರ್ತೀವಿ ಅಣ್ಣ, ಬರ್ತೀವಿ ಅಣ್ಣ.
ಪಾಂಡೇನ ಮಲ್ಪೇರ ದೀಪ ಬಾಯಿ ಬಿಡಿಕ್ ಪಾಂಡೇನ ಅಲ್ಪೇರ್ ಬಾಕ್ಸ್.
ದಾಲ ಏತುಂಡು ವೆಯ್ಟ್ ಉಂಡಾ?
ಓಡಿ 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 ರೈಟ್. ಯಾರು ಗಾಡಿ ಕೀಕಿ ಏ ಅಜಯ್.
ಟೇಪ್ ಟೇಪ್ ಆಡ್ಗ ಏರ್ನ.
ಶೋಭೆ, ಹೆಂಗೆ ನಮಗೆ ವರ್ತ ಇದು?
ಓ ವರ್ತ್ ಅಂದ್ರೆ ನಾನು ಅನ್ಕೊಂಡಿದ್ದೆ ಏನಿಲ್ಲ ಅಂದ್ರೆ ಅವರು ಒಂದ್ ಸಾವಿರ ಹೇಳ್ತಾರೆ.
ಹ? ಏ ನಾನು ಹಂಗೆ ಅನ್ಕೊಂಡೆ, ಸಿಕ್ಸ್ ಹಂಡ್ರೆಡ್ ತುಂಬಾ ಕಮ್ಮಿ ಆಯ್ತು. ನಾವು mangaluru ಕಡೆ ನೋಡಿದ್ರೆ ಜಾಸ್ತಿ ಆಗುತ್ತೆ. ಓಕೆ ನೋಡಿ, ಇಷ್ಟು ಒಂದ್ಸತಿ ಓಪನ್ ಮಾಡಿ ಶೋಭೆ. ನೋಡಿ, ಇಷ್ಟು ಫುಲ್ ಆಗಿದೆ, ಒಂದು ಬಾಕ್ಸ್ ಫುಲ್ ಆಗಿದೆ. ಒಂದು ನನ್ನ ಲೆಕ್ಕದಲ್ಲಿ ಒಂದು ಹದಿನೈದು ಕೆಜಿ ಇದೆ ಅನ್ಸುತ್ತೆ. ಹಾ ಶೋಭೆ, ವರ್ತ್ ವರ್ತ್ ಇದು.
ಟೇಪ್ ಹಾಕೋಣ, tape.
Tape tape tape.
ಕೈರಂಪನಿದ ಇಷ್ಟು ಬರ್ತನ ಮೀನು. ಹಾ ಪಂಡಿತ್.
ದಾದಾ ದಾದಾ
ಕೈರಂಪನಿ ಫ್ರೆಶ್ ಮೀನ್.
ಕೈ ಅಂದ ಅಂದ ಪಂಡೇರ್ ಪಂಡೇರ್ ಅಂದ್.
ಏ ಡಾನ್, ಬೇಗ ಟೇಪ್ ಮಾಡಿ ಪೊಯ್ಯಾರ.
ನಿಜವಾಗಿ mangaluru ಗಿಂತ, mangaluru ದಕ್ಕೆಗಿಂತ malpe ಲಿ ತುಂಬಾ ಕಮ್ಮಿ ಆಗುತ್ತೆ ನಾವು ಮೀನ್ ತಗೊಳಕ್ ಬಂದ್ರೆ. ಆ, ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಬರ್ಬೇಕು, ಒಂದು ಬಲ್ಕ್ ಆಗಿ ತಗೊಳ್ಬೇಕು. ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಅದು ಲಾಸ್ ನಮಗೆ. ಬಲ್ಕ್ ಆಪ್ಷನ್ ಅಲ್ಲಿ ತಗೊಂಡ್ರೆ ಅದು ವರ್ತ್ ನಮಗೆ.
ಆಪ್ಷನ್ ಅಲ್ಲಿ ಆಪ್ಷನ್ ಅಲ್ಲಿ ತಗೊಳ್ಳಿ.
ಯಾಕಂತ ಹೇಳಿದ್ರೆ ಇವತ್ತು ಕೊಂತಿ ತಗೊಂಡಿದೀವಿ, ನನ್ನ ಲೆಕ್ಕದಲ್ಲಿ ಅದೊಂದು ಹದಿನೈದು ಕೆಜಿ ಇದೆ. ಮತ್ತು ತುಂಬಾ ಫ್ರೆಶ್ ಇದೆ. ಈಗ ಅದು ಅವರು ಬಲೆಯಲ್ಲಿ ಹಿಡ್ದಿರೋದು, ಅದು ಕೊಂತೆ ಮೀನು ತುಂಬಾ ಫ್ರೆಶ್ ಆಗಿದೆ. ಈಗ ಬಂದಿದ್ದು ಇಳ್ದಿ ಇಳಿಸಿದಷ್ಟೇ.
ಪ್ಲೇಸ್ ಇಲ್ಲಿ ಪ್ಲೇಸ್ ನೋಡಿ.
ಪ್ಲೇಸ್ ನೋಡಿ, ಇದು ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು. ಇದು padukere ಹೋಗೋ ರೋಡ್ ಇದು. Padukereಯಿಂದ ಹೋಗ್ತಾ ಇದೀವಿ ನಾವೀಗ. ನೋಡಿ, ಪ್ಲೇಸ್ ತುಂಬಾ ಚೆನ್ನಾಗಿದೆ.
ಅಲ್ಲ ಏ ಕಾಡ್ಮನ್ಷ, ಇದು ಬೇರೆ ಮೀನ್ಗೆಲ್ಲ ಏನಿತ್ತು rate?
ಬೇರೆ ಮೀನ್ಗೆಲ್ಲ ತುಂಬಾ ಕಾಸ್ಟ್ಲಿ ಇಲ್ಲಿ. ನಾನು ಅಂದ್ರೆ ನಾವು ಬಂದಿದ್ದೆ ಲೇಟು, ಬೆಳಿಗ್ಗೆ ಬಂದಿದ್ರೆ ತುಂಬಾ ಕಮ್ಮಿ ಸಿಗೋದು. ಈಗ ನಮಗ್ ಸಿಕ್ಕಿದೆ ತುಂಬಾ. ಇಲ್ಲಿ ನೋಡಿ, ಇಲ್ಲಿ ಇದು beach ನೋಡಿ, ಅದು ಈಗ ನಾವು ನೋಡಿದ್ವಲ್ಲ, ಅದಕ್ಕೆ ಸಮುದ್ರದ ಕೈ ಅಂತೀವಿ ನಾವಿಲ್ಲಿ. ಆ ಮೀನ್ಸ್ ಅದು ಹೊಸ ಉಪ್ಪು ನೀರೇ, ಹಾ ಬ್ಯಾಕ್ ವಾಟರ್, ಅದು ಸಹ ಉಪ್ಪು ನೀರೇ.
ಬ್ಯಾಕ್ ವಾಟರ್.
ಇದು ಈಚೆ beach, ಅದು ನಿಮಗೆ ಅದು ಬ್ಯಾಕ್ ವಾಟರ್ ನೋಡಿ.
ಸೊ ನಾವು ಒಂದ್ ಪ್ಲೇಸ್ ಅಲ್ಲಿ ನಿಲ್ಸಿದೀವಿ, ನೀವು ನೋಡ್ಬೇಕು ಅಂತಲೇ ನಿಲ್ಸಿರೋದು. ಓಕೆ, ಬ್ಯಾಕ್ ವಾಟರ್ ಈ ಕಡೆ, ಸರಿನಾ?
ಎಸ್
ನಾವು ರೋಡ್ ಮಧ್ಯದಲ್ಲಿ ನಿಲ್ಸಿದೀವಿ.
ಹಾಂ
ಈ ಕಡೆ beach, ಇಷ್ಟು ಚೆನ್ನಾಗಿದೆ ವ್ಯೂ. ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಖುಷಿ ಆಗ್ತಿದೆ. ಸೊ padukere ಅಂತ ಮಲ್ಪೆಯಿಂದ ನಿಮ್ಗೆ ಕಾಪು ಹೈವೇ ಹೋಗೋ ಬದಲು ಈ ರೋಡಲ್ಲಿ ಬನ್ನಿ.
ಎಸ್
ಓಕೆ, ಚೆನ್ನಾಗಿದೆ. ನೀವು maravante ಫೀಲ್ ಬರುತ್ತೆ. maravante ನೀವು ಕೇಳಿರ್ಬೋದು, ಭಟ್ಕಳ ಹೋಗುವಾಗ ಸಿಗುತ್ತೆ, udupi ಯಿಂದ ಭಟ್ಕಳ ಹೋಗುವಾಗ. ಸೊ ಇದು ಅಷ್ಟೇ ಚೆನ್ನಾಗಿದೆ, ಅದು ಸ್ವಲ್ಪ ದೊಡ್ಡದಿದೆ, ಬಟ್ ಇದೊಂದು ಮಿನಿ maravante ಅಂತಾನೆ ಹೇಳ್ಬೋದು padukere beach.
ಎಸ್ S S
ಇದನ್ನ ನಾವು ಜಾಸ್ತಿ ವಿಸಿಟರ್ಸ್ ಬಂದ್ರೆ ಈ ಏರಿಯಾ ಕೂಡ ಇಂಪ್ರೂವ್ ಆಗುತ್ತೆ, ಜನರಿಗೆ ಜಾಸ್ತಿ ತಲುಪ್ಲಿ ಅಂತ ಈ ಹಿಡನ್ ಜೆಮ್ ನಿಮ್ಗೋಸ್ಕರ.
ಇದು ಕೊಂತು ಮೀನು ರೆಡಿ ಮಾಡಲಿಕ್ಕೆ ತುಂಬ ಕಷ್ಟ ಇದೆ, ನಾವು ಅನ್ಕೊಂಡಷ್ಟು ಸುಲಭ ಇಲ್ಲ. ಅದಕ್ಕೆ ಏನಂತ ಹೇಳಿದ್ರೆ ಅದು ಅದ್ರ ಮೇಲ್ಗಡೆ ಇದಿರುತ್ತಲ್ಲ, ಚರ್ಮ ಇರುತ್ತಲ್ಲ, ಅದನ್ನ ತೆಗಿಬೇಕು. ಈಗ ತೆಗಿಯೋದೇನು ಅಷ್ಟು ಸುಲಭದ ಕೆಲಸ ಅಲ್ಲ, ತುಂಬ ಕಷ್ಟ ಇದೆ. ಅದಕ್ಕೆ ಇನ್ನೊಂದು ಸುಲಭದ ಒಂದು ಮೆಥಡ್ ಇದೆ, ಈಸಿ ಮೆಥಡ್ ಒಂದಿದೆ. ಏನಂತ ಹೇಳಿ ಈಗ ನಾನು ತೋರಿಸ್ಕೊಡ್ತೀನಿ. ಫಸ್ಟಿಗೆ ಇದನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು ಹಿಂಗೆ. ಕಟ್ ಮಾಡ್ಕೊಂಡಾದ್ಮೇಲೆ ಇದು ಇದೆ ಅಲ್ಲ, ಇದನ್ನ ಇದ್ರದ್ದು ಅಲ್ಲಿ ನೋಡಿ ಎಷ್ಟು ಶಾರ್ಪ್ ಇದೆ ನೋಡಿ, ಈ ತರ ಇರುತ್ತೆ. ಇದನ್ನ ತೆಗಿಬೇಕು, ಇದು ಯಾವ್ದು ಹಾಕಕ್ಕಿಲ್ಲ. ಕಟ್ ಮಾಡಿ ತೆಗೆದು ಇಲ್ಲಿ ಈ ಪೋರ್ಷನ್ ಅಲ್ಲಿ ಈಗ ತೆಗಿಬೇಕು ಫಸ್ಟಿಗೆ. ಕೈಗೆಲ್ಲ ತಾಗುತ್ತೆ ಅದ್ರದ್ದು ಹಲ್ಲು, ಜಾಗ್ರತೆ. ಮತ್ತೆ ಈ ಪೋರ್ಷನ್ ಅಲ್ಲಿ ಎಲ್ಲ ಹಿಂಗ್ ತೆಗೆದು ಇದನ್ನ ಈಗ ತೆಕ್ಕೊಳ್ಬೇಕು ನೋಡಿ, ಇದೆಲ್ಲ ವೇಸ್ಟ್ ಇದು. ಸೊ ಹಿಂಗ್ ತೆಕ್ಕೊಂಡಾದ್ಮೇಲೆ ಹಿಂಗ್ ತೆಕ್ಕೊಂಡಾದ್ಮೇಲೆ ಇಲ್ಲಿ ಇದ್ರದ್ದು ಚರ್ಮ ಇರುತ್ತಲ್ಲ, ಇದನ್ನ ತೆಗಿಯೋದೊಂದು ತುಂಬಾ ಕಷ್ಟ ಇದೆ ತೆಗಿಯೋಕೆ, ಅಷ್ಟು ಈಸಿಲೆಲ್ಲ ಬರಲ್ಲ ಇದು. ನೋಡಿ ಇದು ನೋಡಿ ಇದು ಈಸಿಲೆಲ್ಲ ಬರಲ್ಲ. ಸೊ ಅದನ್ನ ತೆಗಿಯೋಕೆ ಒಂದು ಈಸಿ ಮೆಥಡ್ ಇದೆ ನಮ್ಮ ಹತ್ರ. ಅದೇನು ಅಂತ ಹೇಳಿ ಈಗ ನೋಡಿ ನಾನು ಹೇಳ್ತೀನಿ. ಇದನ್ನ ತೆಕ್ಕೊಳ್ಳೋಣ ಈ ತರ, ಇಲ್ಲಿ ತನಕ ಬಂತಾ. ಆಮೇಲೆ ನೋಡಿ ಇದೇ ಅದು ಈಸಿ ಮೆಥಡ್, ಈಸಿ ಮೆಥಡ್ ಇದೆ ಅದು. ಕಟಿಂಗ್ ಪ್ಲೇಯರ್ ಇದ್ದ ಮನೆಯಲ್ಲಿ ಅದನ್ನೇನಿಲ್ಲ, ಸ್ವಲ್ಪ ಹಿಂಗೆ ಇಟ್ಕೊಂಡು ಮೆಲ್ಲ ಕೆಳಿಬೇಕು ನೋಡಿ, ಹಿಂಗೆ ಚೆನ್ನಾಗಿ ಬರುತ್ತೆ. ಈಗ ಕಷ್ಟ ಪಡ್ಬೇಕಂತ ಏನಿಲ್ಲ. ಇದನ್ನು ತೆಕ್ಕೊಳ್ಳೋಣ. ಇದು ಅದ್ರದ್ದು ಮೊಟ್ಟೆ. ಮೊಟ್ಟೆ ಇದು ಬೇಕು ಅಂದ್ರೆ ಆ, ಹಾಕೋಬೋದು, ಇಲ್ಲಾರೆ ಬೇಡ. fry ಮಾಡೋರಿಗೆ ಇದು ಚೆನ್ನಾಗಾಗುತ್ತೆ. ಸೊ fry ಮಾಡೋರಿಗಿದ್ರೆ ತಗೊಳ್ಬೋದು, ಇಲ್ಲಾರೆ ಬೇಡ.
ಹ್ಮ್ ಆಯ್ತಾ? ಈಗ ಇದನ್ನು ತೆಗೆಯೋದು ತೋರಿಸ್ತೇನೆ ಬನ್ನಿ. ನೋಡಿ, ಹೇಳಿದ್ನಲ್ಲ, ಈ ತರ ಇರಬೇಕು ನೋಡಿ.